ಇವತ್ತು ಎಷ್ಟೋ ಆ, ವ್ಯಕ್ತಿಗಳ ಕನಸಿನಲ್ಲಿ ಇರುವಂತ ದೊಡ್ಡ ಕನಸು ಅಂತಂದ್ರೆ Innova ದಲ್ಲಿ ಬಂದು ಇಳಿಬೇಕು ಅಂತ. KARKALAದ ಈ ಪರಿಸರದ ಬಹಳ ದಿನಗಳ ಬೇಡಿಕೆ ಅಂತ ಅಂತೂ ತಪ್ಪಾಗಲಿಕ್ಕಿಲ್ಲ. ಗ್ರಾಹಕರ ಬೇಡಿಕೆಗೆ ಸ್ಪರ್ಶವನ್ನ ನೀಡುವುದು ಇವತ್ತು ಈ ಸ್ಪರ್ಶ ಅನ್ನುವಂತಹ ಯುನೈಟೆಡ್ ಮಾಲಕತ್ವದ ಸಂಸ್ಥೆ ನಮ್ಮೂರಿಗೆ ಬಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಖುಷಿಯ ಸಂಗತಿ. ಆ, ಈ ಸಂಸ್ಥೆಯ ಮಾಲಕರೇ ಆ, ಗಣಪತಿ ಹೆಗಡೆ ಇದರ ಹಿಂದೆ ಇದ್ದಾರೆ ಅಂತ ಹೇಳಿದ್ರೆ ಈ ಸಂಸ್ಥೆ ಬಹಳ ದೊಡ್ಡಕ್ಕೆ ಮುಂದಿನ ದಿನಗಳಲ್ಲಿ ಬೆಳೆಯುತ್ತದೆ ಅನ್ನೋದು ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಆ, ಈ ಸಂಸ್ಥೆಯ ಗ್ರಾಹಕರೆಲ್ಲರೂ ಇದ್ದೀರಿ, ನಮ್ಮ ಪರಿಚಯಸ್ಥರು, ನಮ್ಮ ಊರಿನವರೆಲ್ಲರೂ ಇದ್ದೀರಿ. ಆ, ಬಹಳ ದೊಡ್ಡ ಮಾತನ್ನ ಆಡಿದ್ರು ಅವರು. ಆ, ಬಹುಶಃ ಈ ಆ, ಒಂದು ಮಾತಿದೆ, ಆ ಆನೆಯ ಕೊರಳಿನ ಗಂಟೆಯ ಹಾಗೆ. ಆ ಆ ಗಂಟೆಗೆ ಮಹತ್ವ ಬರುವುದು ಆನೆಯ ಕೊರಳಿನಲ್ಲಿದ್ರೆ ಮಾತ್ರ. ಅದು ಯಾವುದೋ ಒಂದು ಬೇರೆ ಪ್ರಾಣಿಯ ಕೊರಳಿನಲ್ಲಿದ್ರೆ ಆ ಗಂಟೆಗೆ ಆ ಅಷ್ಟು ಮಹತ್ವ ಬರುವುದಿಲ್ಲ. ಬಹುಶಃ ಆ ಇಂಥ ಯುನೈಟೆಡ್ ಟೊಯೋಟಾ ಸಂಸ್ಥೆಯಂತಹ ಆ ಆನೆಯ ಕೊರಳಿಗೆ ಸಣ್ಣ ಗಂಟೆಯಾಗಿ ನಾನು ಇವತ್ತು ಇಲ್ಲಿ ನಿಂತಿದ್ದೇನೆ. ಅದು ನನ್ನ ಸೌಭಾಗ್ಯ ಅಂತ ಅಂದ್ಕೊಳ್ತಾ, ಆ, ನಮ್ಮ ಜೀವನದಲ್ಲಿ ಓರ್ವ ಆ, ಮಧ್ಯಮ ವರ್ಗದ ವ್ಯಕ್ತಿಗಳ ಜೀವನದ ದೊಡ್ಡ ಕನಸುಗಳು ಮೂರು. ಒಂದು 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 ಉದ್ಯೋಗವನ್ನು ಪಡೆಯುವಂಥದ್ದು, ಎರಡನೇದು ಮನೆ ಕಟ್ಟುವಂಥದ್ದು, ಮೂರನೇದು ಒಂದು ಕಾರ್ ತಗೊಳ್ಳುವಂಥದ್ದು. ಈ ಮೂರು ಕನಸುಗಳನ್ನು ದಾಟಿದ ಅಂತಂದ್ರೆ ಅವನು ಜೀವನದಲ್ಲಿ ಗೆದ್ದ ಅನ್ನುವ ಒಂದು ಸಂತೃಪ್ತಿ ಅವನಿಗಿರ್ತದೆ. ಅದರಲ್ಲೂ ಕೂಡ ಇವತ್ತು ಎಷ್ಟೋ ಆ, ವ್ಯಕ್ತಿಗಳ ಕನಸಿನಲ್ಲಿ ಇರುವಂತ ದೊಡ್ಡ ಕನಸು ಅಂತಂದ್ರೆ Innova ದಲ್ಲಿ ಬಂದು ಇಳಿಬೇಕು ಅಂತ. ಬಹುಶಃ ನಾನು ಟೊಯೋಟಾ ಕಂಪ್ನಿಯ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಇದ್ದೇನೆ ಅಂತ ಅನ್ಕೊಳ್ಬೇಡಿ. ಪ್ರತಿಯೊಬ್ಬ ಮಧ್ಯಮ ವರ್ಗದ ವ್ಯಕ್ತಿಯ ಒಂದು ದೊಡ್ಡ ಕನಸು Innova ಕಾರ್ ಒಂಜಿ ಬಂದು ಜಪ್ಪೋಡು ಅಂತ ಹೇಳಿ. ಬಹುಶಃ ಆ ಸಂಸ್ಥೆ ನೀಡಿದಂತಹ, ಅವರು ಟೊಯೋಟಾ ಸಂಸ್ಥೆ ಯಾವತ್ತೂ ಕಾರನ್ನ ಸೇಲ್ ಮಾಡೋದಿಲ್ಲ, ಬದಲಾಗಿ ಅವರ ನಂಬಿಕೆಯನ್ನ ಸೇಲ್ ಮಾಡ್ತಾರೆ ಅಂತ ಹೇಳ್ತಾರೆ. They sell trust. ಆ ಇವತ್ತು ಸಮಾಜದಲ್ಲಿ ನಮ್ಮ ಗುರುಗಳು ಇದ್ದಾರೆ, ನಾನು ಅವರ ಶಿಷ್ಯ, ಸ್ವಲ್ಪ ಪರಿಚಯ ಆಗಿರುವುದು ನಿಮಗೆ. ಆ ಇವತ್ತು ಸಂಸ್ಥೆಯಲ್ಲಿ ಇವತ್ತು ಸಮಾಜದಲ್ಲಿ ಬೇರೆ ಬೇರೆ ಪ್ರಾಡಕ್ಟ್ಗಳು ಬೇರೆ ಬೇರೆ ರೀತಿಯಲ್ಲಿ ತಮ್ಮ ವ್ಯವಹಾರವನ್ನು ನಡೆಸ್ತಾ ಇದೆ. ಇವತ್ತು ನಾವೆಲ್ಲರೂ ಕೂಡ ಆಪಲ್ ಐಫೋನ್ ಅನ್ನ ತಗೊಳ್ಬೇಕು ಅನ್ನೋಂಥ ದೊಡ್ಡ ಕನಸು. ಯಾಕಂತಂದ್ರೆ ಅದು ಕೇವಲ ಫೋನ್ ಅಲ್ಲ, it is A emotion ಅಂತ ಕರೀತಾರೆ. ಅದು ನಮ್ಮ ನಮಗೊಂದು ಭಾವನಾತ್ಮಕವಾಗಿ ಹತ್ತಿರ ಹತ್ತಿರ ಆಗಿರ್ತಕ್ಕಂಥ ಪ್ರಾಡಕ್ಟ್. ಅಥವಾ ಯಾವುದೇ ದೊಡ್ಡ ದೊಡ್ಡ ಸಂಸ್ಥೆಗಳ ಪ್ರಾಡಕ್ಟ್ಗಳನ್ನ ತೆಗೆದುಕೊಳ್ಳಿ, ಅಲ್ಲಿ ಖಾಲಿ ಪ್ರಾಡಕ್ಟ್ ಮಾತ್ರ ಅಲ್ಲ, ಅದರ ಹಿಂದೆ ಇರುವಂತಹ ಆ ವ್ಯಾಲ್ಯೂ ಆಡೆಡ್ ಸಿಸ್ಟಮ್ ಇದೆಯಲ್ಲ, ಬಹುಶಃ ಇವತ್ತಿನ ಜಾಗತಿಕ ಮಾರುಕಟ್ಟೆಯಲ್ಲಿ ಅಥವಾ ಸ್ಪರ್ಧಾತ್ಮಕ ಯುಗದಲ್ಲಿ ಆ ನಾವೊಂದು ಕತೆ ಹೇಳ್ತೇವೆ ಯಾವಾಗ್ಲೂ, ಆ ಸಿಂಹ ಕಾಡಿನ ರಾಜ ಆಗೋದು ಹೇಗೆ ಅಂತಂದ್ರೆ ಅದರ ಆಟಿಟ್ಯೂಡ್ ಮೂಲಕ. ಯಾಕೆಂತಂದ್ರೆ ಸಿಂಹಕ್ಕಿಂತ ದೊಡ್ಡ ಪ್ರಾಣಿಗಳು ಬೇಕಾದಷ್ಟಿದೆ, ಸಿಂಹಕ್ಕಿಂತ ಬಲಶಾಲಿಯಾದಂತ ಆನೆ ಕೂಡ ಇದೆ, ಆದ್ರೂ ರಾಜ ಆಗ್ಲಿಲ್ಲ. ಸಿಂಹಕ್ಕಿಂತ ಜಾಣ ಆಗಿರ್ತಕ್ಕಂಥ ಬೇರೆ ಬೇರೆ ಪ್ರಾಣಿಗಳು ಇದೆ, ಸಿಂಹಕ್ಕಿಂತ ಸ್ಪೀಡ್ ಓಡುವಂತ ಪ್ರಾಣಿಗಳು ತುಂಬಾ ಇದೆ. ಆದ್ರೆ ಸಿಂಹ ಯಾವತ್ತಿದ್ರೂ ಕಾಡಿನ ರಾಜ. ಯಾಕೆ ಅಂತಂದ್ರೆ ಅದರ ಆಟಿಟ್ಯೂಡ್. ಇವತ್ತು ಬೇರೆ ಬೇರೆ ಕಾರುಗಳು ಎಷ್ಟೇ ಮಾರ್ಕೆಟ್ ಅಲ್ಲಿ ಇದ್ರೂ ಕೂಡ ಟೊಯೋಟೋ ಅನ್ನುವಂತ ಒಂದು ಶಬ್ದ ಅಥವಾ ಟೊಯೋಟೋ ಸಿಂಬಲ್ ಏನಿದೆ ಅದ್ ನೋಡಿದಾಗ ಎಲ್ಲರೂ ನಾನು ಆ, ಯಾವುದೋ ಒಂದು ಅವರ ಅವರ ಎದುರುಗಡೆ ಹೇಳ್ತಾ ಇದ್ದೇನೆ ಅಂತಲ್ಲ, ಟೊಯೋಟೋ ಗಾಡಿ ಬಂದಾಗ ಉಳಿದವೆಲ್ಲ ಸ ಸಾಧಾರಣವಾಗಿ ಸೈಡ್ ನಿಂತು ಬಿಡ್ತದೆ. ಬಹುಶಃ ನನ್ನ ದೊಡ್ಡ ಕನಸು ಫಾರ್ಚುನರ್ ಅಲ್ಲಿ ಬಂದು ಇಳಿಬೇಕು ಅಂತ ಹೇಳಿ ಇವತ್ತು ಅದನ್ನ ಈ ಸಂಸ್ಥೆ ನನ್ನನ್ನ ನನ್ನ ಮನೆಯಿಂದ ಇಲ್ಲಿ ಕರ್ಕೊಂಡು ಬಂದು ಫಾರ್ಚುನರ್ ಅಲ್ಲಿ ಇಳಿಸಿದ್ದಾರೆ. ನೋಡುವ ಸರ್, ಸಾಧ್ಯ ಆದಷ್ಟು ಬೇಗ ಆ ಕನಸು ನಿಮ್ಮೆಲ್ಲರ ಆಶೀರ್ವಾದದ ಮೂಲಕ ನೆರವೇರಲಿ ಅಂತ ಹೇಳ್ತಾ, ಆ ಉಪನ್ಯಾಸಕ ಅಥವಾ ರೇಡಿಯೋ ಜಾಕಿ, ಆ ನಾವು ಮೈಕ್ ಹಿಡಿದ್ರೆ ನಿಲ್ಲಿಸೋದು ಕಡಿಮೆ, ಒಂದೆರಡು ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಬೇಕು ಅಂತ ಇಚ್ಛೆ ಪಡ್ತಾ, Innova ಅಥವಾ ಟೊಯೋಟಾ ಸಂಸ್ಥೆ ಯಾಕೆ ಬೇರೆ ಸಂಸ್ಥೆಗಳಿಗಿಂತ ಭಿನ್ನ ಅಂತಂದ್ರೆ, ಆ ಅವರ ವ್ಯವಹಾರಿಕ ನೀತಿ, ಅವರು ಅಳವಡಿಸಿಕೊಂಡಂತ ನೀತಿ. ಬಹುಶಃ ನಾನು ಒಬ್ಬ ಮ್ಯಾನೇಜ್ಮೆಂಟ್ ಟೀಚ್ ಮಾಡುವಂತಹ ಉಪನ್ಯಾಸಕ, ಅಲ್ಲಿ ಬರುವಂತ ಎಲ್ಲ, ಅದು ಫೈವ್ ಎಸ್ ಮಾಡೆಲ್ ಇರ್ಬೋದು, ಕೈಜನ್ ಇರ್ಬೋದು, ಸಿಕ್ಸ್ ಸಿಗ್ಮಾ ಇರ್ಬೋದು, ಎಲ್ಲ ಮ್ಯಾನೇಜ್ಮೆಂಟ್ ಮಾಡೆಲ್ಗಳು ಅದರ ಮೂಲ ಯಾವುದು ಅಂತಂದ್ರೆ ಜಪಾನ್ನ ಟೊಯೋಟಾ ಅನ್ನುವಂಥ ಕಂಪನಿ. ಯಾಕೆ ಈ ಗ್ರಾಹಕರಿಗೆ ಈ ಒಂದು ವಸ್ತುವಿನ ಮೇಲೆ ಅಥವಾ ಈ ಒಂದು ಬ್ರ್ಯಾಂಡ್ ಮೇಲೆ ಅಷ್ಟು ಮೋಹ ಅಂತಂದ್ರೆ, ಅವರು ಕೊಡ್ತಕ್ಕಂಥ ಗ್ರಾಹಕರ ಸೇವೆ ಎಲ್ಲೂ ಕೂಡ ಒಂದೇ ಒಂದು ವಿಷಯದಲ್ಲಿ ಕಾಂಪ್ರಮೈಸ್ ಆಗಿದ್ದನ್ನು ನಾವು ನೋಡ್ಲಿಲ್ಲ. ಇಡೀ ಕಾರ್ ಮಾರ್ಕೆಟ್ ಹಿಸ್ಟ್ರಿಯಲ್ಲಿ ಎಷ್ಟೋ ಲಕ್ಷ ಕಾರ್ಗಳನ್ನ ಯಾವುದೋ ಒಂದು ಸಣ್ಣ ಡಿಫಾಲ್ಟ್ ಬಂತು ಅಂತ ಹೇಳಿ ಹಿಂದೆ ತೆಗೆದುಕೊಂಡು ಎಲ್ಲ ಗ್ರಾಹಕರಿಗೆ ಮತ್ತೆ ಹೊಸ ಕಾರನ್ನು ನೀಡಿದಂತ ಸಂಸ್ಥೆ ಇದ್ರೆ ಅದು ಟೊಯೋಟಾ ಮಾತ್ರ. ಇವತ್ತು ಇವತ್ತು ಗ್ರಾಹಕರಿಗೆ ಅಚ್ಚುಮೆಚ್ಚು ಯಾಕು ಅಂತಂದ್ರೆ ಅದು ಕೇವಲ ಒಂದು ಕಾರಾಗಿ ಉಳಿದಿಲ್ಲ, ಅದು ಎಷ್ಟೋ ಜನರ ಕನಸು. ಅದರ ಜೊತೆಗೆ ಆ ಅವರು ಗ್ರಾಹಕರ ಜೊತೆ ಬೆಳೆಯುವಂತಹ ರೀತಿ, ಏನೋ ಗ್ರಾಹಕರ ಜೊತೆ ಕಸ್ಟಮರ್ ರಿಲೇಶನ್ಶಿಪ್ ಅನ್ನುವಂತ ನಾವು ಪಾಠ ಮಾಡ್ಬೇಕಾದ್ರೆ ಹೇಳ್ತಾರೆ, sit with them, discuss with them, ask them, give before they ask, agree with them, don't argue with them. These are all customer relationship ಅಲ್ಲಿರುವಂಥ ಪಾಲಿಸಿಗಳು. ಎಲ್ಲ ಪಾಲಿಸಿಗಳಿಗೆ ಬದ್ಧ ಆಗಿರ್ತಕ್ಕಂಥ ಒಂದು ಸಂಸ್ಥೆ ಇದ್ರೆ ಅದು ಟೊಯೋಟಾ ಅಥವಾ ಈ ಪ್ರದೇಶದಲ್ಲಿ ಆ, ನಮ್ಮ ದನಿಗಳ ಮೂಲಕ ಯುನೈಟೆಡ್ ಟೊಯೋಟಾ ಅನ್ನುವಂಥ ಸಂಸ್ಥೆ ಎಲ್ಲರಿಗೂ ಖುಷಿ ಕೊಟ್ಟಿದೆ. ಆ, ಇವತ್ತು ಮಾರ್ಕೆಟ್ ಅಲ್ಲಿ ಎಷ್ಟೋ ಪ್ರಾಡಕ್ಟ್ಗಳು ಬಂದಿದೆ, ಎಷ್ಟೋ ಪ್ರಾಡಕ್ಟ್ಗಳು ಔಟ್ಡೇಟ್ ಆಗಿದೆ, ಎಷ್ಟೋ ಪ್ರಾಡಕ್ಟ್ಗಳು ಏನೋ ಇಡೀ ದೇಶವನ್ನ ಬಿಟ್ಟು ಓಡುವಂತ ಪ್ರಾಡಕ್ಟ್ಗಳಿದೆ. ಆದ್ರೂ ಬೇರೆ ಬೇರೆ ಸ್ಪರ್ಧೆಗಳನ್ನು ಎದುರಿಸ್ತಾರೆ. ಈ ಒಂದು ಸಂಸ್ಥೆ ಅಥವಾ ಈ ಒಂದು ವೆಹಿಕಲ್ ಅಥವಾ ಟೊಯೋಟಾ ಅನ್ನುವಂಥ ಬ್ರ್ಯಾಂಡ್ ಮುಂದುವರಿತಾ ಇದೆ ಅಂತಂದ್ರೆ ಅದು ಒಂದು ಕಸ್ಟಮರ್ ರಿಲೇಶನ್ಶಿಪ್ ಮೂಲಕ, ಎರಡನೇದು ಅವರ ಇನೋವೇಷನ್. ಅವ್ರು ಯಾವತ್ತೂ ಕೂಡ ಇನೋವೇಷನ್ ಇಂದ ಹಿಂದೆ ಬಿದ್ದಿಲ್ಲ. ನಾನು ಯಾವತ್ತೂ ಕೂಡ ಪಾಠ ಮಾಡ್ಬೇಕಾದ್ರೆ ಹೇಳ್ತಾ ಇದ್ದೆ, ಆ, ಇವತ್ತಿನ ಮಕ್ಕಳಿಗೆ ಒಂದು ಪ್ಯಾಕೆಟ್ ಚಕ್ಕುಲಿ ಅಥವಾ ಒಂದು ಪ್ಯಾಕೆಟ್ ಲೇಸ್ ಇಟ್ರೆ ಅವ್ರು ಮೊದಲು ಹೋಗಿ ತಗೊಂಡು ಹೋಗುವಂಥದ್ದು ಲೇಸ್ ಅನ್ನ, ಅಥವಾ ಯಾವುದೋ ಒಂದು ಕುರ್ಕುರೆ ಅಥವಾ ಯಾವುದೋ ಒಂದು ಆ ಕಲರ್ಫುಲ್ ಐಟಮ್ ಅನ್ನ. ಯಾಕೆ ನಾನು ಅದನ್ನ ವಿವರಿಸ್ತಾ ಹೋಗ್ತೇನೆ, ಮಕ್ಳಿಗೆ ಕೇಳ್ತಾ ಹೋಗ್ತೇನೆ, ಯಾಕೆ ಹಾಗಾದ್ರೆ ಚಕ್ಕುಲಿ ಮಾಡಿದಂತ ತಪ್ಪಾದ್ರೂ ಏನು ಅಂತ ಹೇಳಿ. ಚಕ್ಕುಲಿ ಹೀಗೆ ಇರಬೇಕು ಅಂತ ಯಾವ್ದು ರೂಲ್ಸ್ ಇಲ್ಲ. ಚಕ್ಕುಲಿಯಲ್ಲಿ ನಮ್ಗೆ ಸಿಗುವಂಥದ್ದು ನಾಲ್ಕರಿಂದ ಐದು ಫ್ಲೇವರ್ಗಳು, ಹೊಸ ಫ್ಲೇವರ್ಗಳು ಸಿಗೋದಿಲ್ಲ. ಅದ್ರಲ್ಲಿ ಯಾವುದೇ ಇನೋವೇಷನ್ ಇಲ್ಲ. ಚಕ್ಕುಲಿಯ ಪ್ಯಾಕೆಟ್ ಈಗಲೂ ಹಾಗೆ ಇದೆ, ಆ ಟ್ರಾನ್ಸ್ಪರೆಂಟ್, ಅದಕ್ಕೊಂದು ಸಣ್ಣ ಚೀಟಿ ಬಿಟ್ರೆ ಒಂದು ಚಕ್ಕುಲಿ ಪ್ಯಾಕೆಟ್ ಅಲ್ಲಿ ಇಪ್ಪತ್ತೈದು ಚಕ್ಕುಲಿ. ಇವತ್ತಿನ ಚಕ್ಕುಲಿ ತಿನ್ನುವಂತ ಹಲ್ಲುಗಳು, ಗಟ್ಟಿಯಾಗಿರೋ ಹಲ್ಲುಗಳು ಯಾರ ಹತ್ರನೂ ಇಲ್ಲ. ಇವತ್ತು ಯಾಕೆ ಆ ಚಕ್ಕುಲಿ ಅನ್ನುವಂತ ಒಂದು ಐಟಮ್ ಇವತ್ತು ಔಟ್ಡೇಟ್ ಆಗಿದೆ ಅಥವಾ ಲೇಸ್ ಅಥವಾ ಕುರ್ಕುರೆ ಇವತ್ತು ಜನರಿಗೆ ಇಷ್ಟ ಆಗಿದೆ ಯಾಕೆ ಅಂತಂದ್ರೆ ಅವರ ಇನೋವೇಷನ್ ಇಲ್ಲ. ಬಹುಶಃ ಆ ಇನೋವೇಷನ್ ಅನ್ನೋದೇ ನಮ್ಮ ಸಂಸ್ಥೆಯ ಸಕ್ಸಸ್ ಅನ್ನೋ ರೀತಿಯಲ್ಲಿ ಟೊಯೋಟಾ ಕೆಲಸ ಮಾಡ್ತಾ ಇದೆ. ಪ್ರತಿಯೊಂದು ವೆಹಿಕಲ್ಗಳು ಕೂಡ ನೀವು ಯಾವುದೇ ಅದ್ರಲ್ಲಿ ಡಿಫಾಲ್ಟ್ ಹುಡುಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಮೊನ್ನೆ ಯಾರು ಹೇಳ್ತಾ ಇದ್ರು, ಅವರ Innova ಗಾಡಿ ನಾಲ್ಕೂವರೆ ಲಕ್ಷ ಕಿಲೋಮೀಟರ್ ಓಡ್ತಾ ಇದೆ, ಈಗಲೂ ಅದಕ್ಕೆ ಮಾರ್ಕೆಟ್ ಅಲ್ಲಿ ವ್ಯಾಲ್ಯೂ ಇದೆ ಅಂತ ಹೇಳಿ. ನಾಲ್ಕೂವರೆ ಲಕ್ಷ ಒಂದು ಗಾಡಿ ಓಡಬೇಕು ಅಂತ ಆದ್ರೆ ಆ, ಬಹುಶಃ ಅದು ಖಾಲಿ ಗಾಡಿಯಲ್ಲ, ಅದರಲ್ಲಿರುವಂತ ತಂತ್ರಜ್ಞಾನ ಇರ್ಬೋದು, ಅದರಲ್ಲಿ ಯಾವುದೇ ಒಂದು ಕಾಂಪ್ರಮೈಸ್ ಇಲ್ಲದೆ ಅವರ ಅಳವಡಿಸ್ತಕ್ಕಂಥ ವ್ಯವಸ್ಥೆ ಇರ್ಬೋದು, ನಿಜವಾಗಿ ಆ ಎಲ್ರಿಗೂ ಎಲ್ಲರ ಮೆಚ್ಚುಗೆಗೆ ಅರ್ಹವಾಗಿರ್ತಕ್ಕಂಥದ್ದು. ನಾನು ಪ್ರತಿ ಕಡೆ ಹೋದಾಗ ಒಂದು ಕಥೆನ ಹೇಳ್ತೇನೆ. ಆ, ಬಹುಶಃ ಇವತ್ತು ಈ ಕತೆ ಆ, ತುಂಬಾ ಹೊತ್ತು ಮಾತಾಡೋದಿಲ್ಲ, ಹಿರಿಯರೆಲ್ಲ ಇದ್ದೀರಿ. ಆ ಇಬ್ರು ಸ್ನೇಹಿತರಿರ್ತಾರೆ, ತುಂಬಾ ಕ್ಲೋಸ್ ಫ್ರೆಂಡ್ಸ್, ಯಾವಾಗ್ಲೂ ಒಟ್ಟಿಗೆ ಇರೋದು, ಒಟ್ಟಿಗೆ ಊಟ ಮಾಡೋದು, ಒಟ್ಟಿಗೆ ತಿಂಡಿ ಮಾಡೋದು, ಒಟ್ಟಿಗೆ ಓಡಾಡೋದು. ಅವ್ರು ಒಂದಿನ ಒಂದು ಸಂಜೆ ಒಂದು ಕಾಡಿಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಕಾಡಿಗೆ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ತುಂಬಾ ದೂರ ಹೋಗ್ತಾರೆ, ಕತ್ಲಾಗ್ತಾ ಹೋಗ್ತದೆ. ಆ ಕತ್ಲಾಗ್ತಾ ಇದ್ದ ಹಾಗೆ ಆ ಒಂದ್ ಕಡೆ ಹೋದಾಗ ಅವ್ರಿಗೆ ಒಂದು ಹುಲಿ ನೋಡ್ಲಿಕ್ಕೆ ಸಿಗ್ತದೆ.
ನಮ್ಮ ಮಾರಣೀಯ ಹುಲಿ ಅಲ್ಲ, ಒರಿಜಿನಲ್ ಹುಲಿ ಅವರಿಗೆ ನೋಡ್ಲಿಕ್ಕೆ ಸಿಗ್ತದೆ. ಹುಲಿ ಇವ್ರನ್ನ ನೋಡ್ತಾ ಇರ್ತದೆ, ಇವರಿಬ್ರು ಹುಲಿನ ನೋಡ್ತಾ ಇದ್ದಾರೆ. ಕನ್ನಡ ಸೀರಿಯಲ್ಗಳಾದ್ರೆ ಒಂದು ವಾರ ಅದೇ ಸೀನ್ ಅನ್ನ ಕಂಟಿನ್ಯೂ ಮಾಡ್ತಾ ಇದ್ರೆ ಏನೋ. ಆ, ಅದ್ರಲ್ಲಿ ಒಬ್ಬ ಏನ್ ಮಾಡ್ತಾನೆ, ಅವನಿಗೆ ತುಂಬಾ ಭಯ ಆಗುತ್ತೆ, ಆಲ್ಮೋಸ್ಟ್ ಆ ಕೈಕಾಲು ನಡುಗ್ತದೆ, ಗಂಟ್ಲು ಒಣಗ್ತದೆ, ಎಲ್ಲ ದೇವ್ರನ್ನೆಲ್ಲ ನೆನಪು ಮಾಡ್ಕೊಳ್ತಾನೆ, ತನ್ನ ಹೆಂಡತಿ ಮಕ್ಕಳನ್ನ ನೆನಪು ಮಾಡ್ಕೊಳ್ತಾನೆ. ಅಯ್ಯೋ ದೇವ್ರೆ, ನನ್ನ ಕತೆ ಮುಗೀತು, ಇನ್ನೇನು ಹುಲಿ ನನ್ನನ್ನು ಅಟ್ಯಾಕ್ ಮಾಡ್ತದೆ, ನಾನು ಸತ್ತು ಹೋಗ್ತೇನೆ ಅನ್ನೋ ಭಾವನೆಯಲ್ಲಿ ಇರ್ತಾನೆ. ಅವಾಗ ಇನ್ನೊಬ್ಬ ಏನ್ ಮಾಡ್ತಾನೆ ಅಂತಂದ್ರೆ, ಸ್ಲೋಲಿ ತನ್ನ ಬೆಲ್ಟ್ ಅನ್ನೆಲ್ಲ ಟೈಟ್ ಮಾಡ್ಕೊಂಡು, ಆ ತನ್ನ ಪ್ಯಾಂಟ್ ಅನ್ನ ಮಡಚ್ತಾ ಶೂ ಲೇಸ್ ಅನ್ನ ಗಟ್ಟಿ ಮಾಡ್ಕೊಂಡು ಓಡ್ಲಿಕ್ಕೆ ರೆಡಿ ಆಗ್ತಾನೆ. ಯಾರು ಓಡ್ಲಿಕ್ಕೆ ರೆಡಿ ಆಗಿದ್ನಲ್ಲ ಅವನ ಹತ್ರ, ಯಾರು ಸಾಯ್ಲಿಕ್ಕೆ ರೆಡಿ ಆಗಿದ್ನಲ್ಲ ಅವನು ಕೇಳ್ತಾನೆ, ನಿಂಗೆ ಮಂಡೆ ಸಂಬಂಧ, ನಿನಗೆ ತಲೆ ಸರಿ ಇದೆಯಾ? ಹುಲಿ ತುಂಬಾ ಸ್ಪೀಡಾಗಿ ಓಡ್ತದೆ, ನಿನಗೆ ಹುಲಿಗಿಂತ ಜಾಸ್ತಿ ಸ್ಪೀಡಾಗಿ ಓಡ್ಲಿಕ್ಕೆ ಆಗ್ತದ, ನಿನಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಯಾರು ಸಾಯ್ಲಿಕ್ಕೆ ರೆಡಿ ಆಗಿದ್ನೋ ಅವ್ನು ಹೇಳ್ತಾನೆ. ಅವಾಗ ಯಾರು ಓಡ್ಲಿಕ್ಕೆ ರೆಡಿ ಆಗಿದ್ನೋ ಅವನು ಮಾತ್ರ ಹೇಳ್ತಾನೆ, ನಾನು ಹುಲಿಗಿಂತ ಜಾಸ್ತಿ ಓಡ್ಬೇಕಾಗಿಲ್ಲ, ನಿನಗಿಂತ ಸ್ವಲ್ಪ ಜಾಸ್ತಿ ಓಡಿದ್ರು ಸಾಕು ಅಂತ ಹೇಳಿ. ಹುಲಿಗಿಂತ ಜಾಸ್ತಿ ಓಡ್ಬೇಕಾಗಿಲ್ಲ, ಯಾರು ಸಾಯ್ಲಿಕ್ಕೆ ಹೊರಟಿದ್ದೋ ಅವನಿಗಿಂತ ಸ್ವಲ್ಪ ಜಾಸ್ತಿ ಓಡಿದ್ರು ಸಾಕು ಅಂತ ಹೇಳಿ. ಆಮೇಲೆ ಕತೆ ಏನಾಯ್ತು ಅಂತ ನನ್ಗೆ ಗೊತ್ತಿಲ್ಲ, ಅದನ್ನು ಬೇಕಾಗಿಲ್ಲ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಇವತ್ತಿನ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಬಹುಶಃ ಇವತ್ತು ಕಾರುಗಳು ಕೇವಲ ಚಲಿಸೋದಕ್ಕೆ ಮಾತ್ರ ಇರುವಂತದ್ದಲ್ಲ, ಅದೊಂದು ಬ್ರ್ಯಾಂಡ್ ಆಗಿ, ಅದೊಂದು ಅದೊಂದು ಶೋ ಆಗಿ, ಅಥವಾ ಅದರ ಕಲರ್ಗೋಸ್ಕರ ಹೋಗೋರಿದ್ದಾರೆ, ಮೈಲೇಜ್ಗೋಸ್ಕರ ಹೋಗೋರಿದ್ದಾರೆ, ಅದರ ಸರ್ವಿಸ್ಗೋಸ್ಕರ ಹೋಗೋರಿದ್ದಾರೆ, ಅದರ ಅದು diesel, petrol, electric, there are n number of reasons ಒಬ್ಬ ವ್ಯಕ್ತಿ ಕಾರನ್ನ ಪರ್ಚೇಸ್ ಮಾಡುವಾಗ ಇರ್ತಾರೆ. ಹಾಗಾಗಿ ಈ ಉದ್ಯಮ ಅನ್ನುವಂಥದ್ದು ಪ್ರತಿದಿನ ಕೂಡ ಸ್ಪರ್ಧಾತ್ಮಕವಾಗಿರುವಂತಹದ್ದು. ಅಂಥದ್ರಲ್ಲಿ ನಮ್ಮ ಖಂಡಿತ ನಂಬಿಕೆ ಇದೆ, KARKALAದಂತ ಈ ಜಾಗದಲ್ಲಿ ಟಿ ಸ್ಪರ್ಶ್ ಅಥವಾ ಯುನೈಟೆಡ್ ಟೊಯೋಟಾನ ಈ ಒಂದು ಸಂಸ್ಥೆ ಏನಿದೆ ಬಹಳ ಎತ್ತರ ಬೆಳೀತದೆ. KARKALAದಲ್ಲಿ ತುಂಬಾ ಜನ Innova ಅಥವಾ ಟೊಯೋಟಾ ಕಂಪನಿಯ ವೆಹಿಕಲ್ ಇರುವವರಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಹಳೆ ವೆಹಿಕಲ್ಗಳೆಲ್ಲ ಹೋಗಿ ಹೊಸ ವೆಹಿಕಲ್ಗಳು KARKALAದ ಮಾರ್ಗದಲ್ಲಿ ರಾರಾಜಿಸಲಿ ಅಂತ ಹೇಳಿ ಆಶಿಸ್ತಾ, ವಿಶೇಷವಾಗಿ ಮೇಘಚಂದ್ರ ನನ್ನ ಸ್ಟೂಡೆಂಟ್ ಅವನು, ಅವನು ಮೊನ್ನೆ ಒಂದಿನ ನನ್ನ ಬಯೋಡೇಟಾ ಕೇಳಿದ. ನನಗೆ ದೇವರೇ ಗೊತ್ತಿರಲಿಲ್ಲ ಈ ರೀತಿ ನನ್ನ ಹತ್ರ ಟೇಪ್ ಕತ್ತರಿಸ್ತೀರಿ ಅಥವಾ ಇವರ ಹಿರಿಯರ ಜೊತೆ ಇಲ್ಲಿ ಕೂರಿಸ್ತೀರಿ ಅಂತ ನನಗೆ ಗೊತ್ತಿರಲಿಲ್ಲ. ಎಲ್ಲ ವಿಷಯಗಳನ್ನು ನೀಟಾಗಿ ಹೇಳಿಲ್ಲ, ಏನೋ ಒಂದು ಬರೆದು ಕೊಟ್ಟರು. ಬಹುಶಃ ಇದು ನನ್ನ ಸೌಭಾಗ್ಯ ಅಂತ ಅಂದ್ಕೊಳ್ತೇನೆ. ಆ ನನಗೂ ಕೂಡ ಟೊಯೋಟಾದ ಗ್ರಾಹಕನಾಗುವ ಸೌಭಾಗ್ಯ ದೇವರು ಆದಷ್ಟು ಬೇಗ ಕರುಣಿಸಲಿ ಅಂತ ಹೇಳಿ ಆಶಿಸ್ತಾ, ಆ ಹೊತ್ತಿನಲ್ಲಿ ಬೇರೆ ಬೇರೆ ಆಫರ್ಗಳು ನಿನ್ನಿಂದ ನನಗೆ ಸಿಗಬಹುದು ಅನ್ನುವ ಒಂದು ಸಣ್ಣ ಆ ಆಶಯವನ್ನ ತೋರ್ಪಡಿಸುತ್ತಾ, ವಿಶೇಷವಾಗಿ ಆ ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಆ ಆ ಬ್ರ್ಯಾಂಡ್ಗೆ ಅಥವಾ ಯುನೈಟೆಡ್ ಅನ್ನೋ ಸಂಸ್ಥೆಗೆ ಇನ್ನಷ್ಟು ಹೆಸರು ಬರಲಿ. ಆ ಬಹಳ ದೊಡ್ಡ ವ್ಯವಸ್ಥೆ ಇರುವಂತಹ KARKALA ಏರಿಯಾ ಇದು. ತುಂಬಾ ದೂರ ದೂರ ಮನೆಗಳಿದ್ರು ಕೂಡ ಎಲ್ಲರೂ ಕೂಡ ಬಲಿಷ್ಠರೇ, ಎಲ್ಲರೂ ಕೂಡ ಶಕ್ತಿವಂತರೇ. ಹಾಗಾಗಿ ಟೊಯೋಟಾ ಸಂಸ್ಥೆ ಅವರಿಗೆ ಇನ್ನಷ್ಟು ಶಕ್ತಿ ದೊರಕಲಿ, ಅವರ ಆಸೆ ಆಶಯಗಳನ್ನ ಪೂರೈಸುವಂತ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಆಗ್ಲಿ ಅಂತ ಹೇಳ್ತಾ, ಆ, ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಆಹ್ವಾನಿಸಿದ್ದಕ್ಕೆ, ಈ ರೀತಿಯ ದೊಡ್ಡ ಮರ್ಯಾದೆಯನ್ನ ಕೊಟ್ಟದ್ದಕ್ಕೆ, ಬಹುಶಃ ತುಂಬಾ ಹಿರಿಯರ ಎದುರುಗಡೆ ನಾನು ಕುತ್ಕೊಳ್ಳಿಕ್ಕೆ ಸ್ವಲ್ಪ ಅಂಜಿಕೆ ಆಗ್ತಾ ಇತ್ತು. ಆದ್ರೂ ಕೂಡ ಈ ಆ, ಒಂದು ಕಾರ್ಯಕ್ರಮದಲ್ಲಿ ನಮಗೊಂದು ಅವಕಾಶವನ್ನ ನೀಡಿದ್ದೀರಿ. ಆ, ಈ ಕಾರ್ಯಕ್ರಮ ನಮ್ಮ ನೆನಪುಗಳ ನೆನಪಲ್ಲಿ ನೆನಪಾದ ನೆನಪೊಂದು ನೆನಪಿರುವವರೆಗೆ ನೆನಪಿರಲಿ ಅಂತ ಹೇಳಿ ಆಶಿಸ್ತಾ, ನಿಮಗೆಲ್ಲರಿಗೂ ಶುಭಾಶಯಗಳನ್ನ ತಿಳಿಸ್ತಾ, ಗ್ರಾಹಕರೆಲ್ಲರಿಗೂ ಅಭಿನಂದನೆಗಳನ್ನ ತಿಳಿಸ್ತಾ, ವಿಶೇಷವಾಗಿ ಇವರಿಗೆ ಅವರು KARKALAಕ್ಕೆ ಬರ್ತಾ ಇದ್ರಂತೆ, ಅವರು KARKALAದಿಂದ ಹೋಗದ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮ KARKALAದವರದ್ದು, ಅವರ ಹೆಸರನ್ನ ಇನ್ನಷ್ಟು ಎತ್ತರಕ್ಕೇರಿಸುವ ಜವಾಬ್ದಾರಿ ನಮ್ದೆಲ್ಲರಿಗೂ ಅಂತ ಹೇಳ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವ ಅವಶಿಷ್ಯತೆ. ನಮಸ್ಕಾರ. Thank you.